ಮತ್ತು ನಾನು ಚೀಫ್ ಆಫೀಸರ್ ಕೂಡ ಮನವಿ ಮಾಡ್ತೇನೆ, ಅವ್ರಿಗೊಂದು ವ್ಯಾಪಾರಸ್ಥರಿಗೆ ಏನಾರ ಒಂದು ಸರಿಯಾದ ಜಾಗದಲ್ಲಿ ಅವ್ರಿಗೊಂದು ವ್ಯವಸ್ಥೆ ಮಾಡಿಕೊಟ್ಟು ಅವ್ರ ಪರ್ಯಾಯವಾದಂತ ಕ- ಕ- ಯಾಕಂದ್ರೆ ಮಾರ್ಕೆಟ್ ಇರೋದೇ ಸ್ವಲ್ಪ ನಮ್ದು ಯಲಬುರ್ಗದ್ದು, ಎಲ್ಲರೂ ಹೋಗಿ ಊರೊಳಗೆ ಮಾಡ್ಕೊಂಡ್ ಕುಂತ್ರೆ ವ್ಯಾಪಾರ ಆಗಲ್ಲ. ಹಿಂಗಾಗಿ ಅದಕ್ಕೆ ಪರ್ಯಾಯವಾದಂತ ಸರಿಯಾದಂತ ಇಲ್ಲೇ ನಮ್ಮ ಆ, ನ್- ಯಲಬುರ್ಗಾ ಪಟ್ಟಣದ ನ- ನ- ಆ, ಈ ಚನ್ನರಾಮ ಸರ್ಕಲ್, ಅಪ್ಪು ಸರ್ಕಲ್ ಇಷ್ಟು ಬಿಟ್ರೆ ಮತ್ತೆ ವ್ಯಾಪಾರ ಎಲ್ಲಿ ಆಗ್ತೈತಿ? ಹಿಂಗಾಗಿ ಅವ್ರಿಗೆ ವಿನಾಕಾರಣ ತೊಂದರೆ ಕೊಡದೆ ಹಂಗೇನ್ರ ಮತ್ತು ಅವ್ರಿಗೇನ್ರ ಇಲ್ಲಿ ಜೆಡ್ ಪಿ ಆಫೀಸು ಇಲ್ಲೆಲ್ಲ ಖಾಲಿ ಇದಾವು, ಈ ಕೃಷಿ ಆಫೀಸು ಇಲ್ಲಿ ಗಾರ್ಡನ್ ಮಾಡಿದಾರೆ, ಅಲ್ಲೇ ಆದ್ರೆ ಏನಾರ ಒಂದು ಪರ್ಯಾಯ ವ್ಯವಸ್ಥೆ ಮಾಡಿಕೊಟ್ಟು ಎಲ್ಲ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅವ್ರಿಗೆ ವ್ಯಾಪಾರ ಮಾಡ್ಲಿಕ್ಕೆ ಅನುವು ಮಾಡಿಕೊಡ್ಬೇಕಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ. ಅದೇ ರೀತಿಯಾಗಿ ಈ ಹೋರಾಟಕ್ಕೆ ನಮ್ಮ ಜೆಡಿಎಸ್ ಪಕ್ಷದಿಂದ ನಾವು ಸಂಪೂರ್ಣ ಬೆಂಬಲವನ್ನು ಕೊಡ್ತಾ ಇದ್ದೇವೆ.
ಯಾಕಂದ್ರೆ ಬೀದಿ ಬದಿ ವ್ಯಾಪಾರಸ್ಥರದ್ದು ಏನು ತೊಂದರೆ ಐತಂದ್ರೆ, ಅವ್ರಿಗೆ ಸರ್ಕಾರದಿಂದ ಬೀದಿ ಬದಿ ವ್ಯಾಪಾರ ಮಾಡಕ್ ಲೈಸೆನ್ಸ್ ಕೊಟ್ರ. ಯಾರು ಕೊಟ್ರೆ? ಪಟ್ಟಣ ಪಂಚಾಯತಿ ಅವರೇ ಕೊಟ್ರ. ಅವ್ರಿಗೆ ಲೈಸೆನ್ಸ್ ಕೊಟ್ಟು ಆ ಲೈಸೆನ್ಸ್ ಮ್ಯಾಗ ಅವ್ರಿಗೆ ಏನ್ ಮಾಡ್ರ, ಬ್ಯಾಂಕಿಂದ ಲೋನ್ ಕೊಟ್ರ. ಲೋನ್ ಕೊಟ್ಟು ಅವ್ರು ಕಪಾಟ್ ಕಿತ್ಕೊಂಡು ಅಂದ್ರೆ ಅವ್ರ ಉಪಯೋಗ ಮಾಡಕ್ಕೆ ಭಾಳ ತೊಂದರೆ ಆಗೈತಿ. ಅದಕ್ಕೆ ನಾವೇನ್ ಕೇಳಕತ್ತೀವಿ, ಅವ್ರು ಪರ್ಯಾಯ ವ್ಯವಸ್ಥೆ ಮಾಡಿಕೊಡ್ರಿ, ಪರ್ಯಾಯ ವ್ಯವಸ್ಥೆ ಮಾಡಿಕೊಟ್ಟು ಅವ್ರಿಗೆ ಕೀಳಿಸ್ರಿ. ಯಾಕಂದ್ರೆ ಇಲ್ಲಿ ಇದು ಯಾವ್ದಾದ್ರ ಅಂಬೇಡ್ಕರ್ ಸರ್ಕಲ್ ಇಂದ ಹಿಡಿದು ತಹಸೀಲ್ ಆಫೀಸ್ವರೆಗೂ ಇರುವಂತ ಎಲ್ಲ ಇವು ಜಾಗಗಳಿರೋವೆಲ್ಲ ಸರ್ಕಾರಿ ಜಾಗಗಳದು. ಇರುವಂತ ಕಂಪೌಂಡ್ಗಳನ್ನು ತೆಗೆದು ಅವ್ರಿಗೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಟ್ರೆ ಅವ್ರ ಉಪಜೀವನಕ್ಕೆ ದಾರಿ ಆಗುತ್ತೆ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾವು ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಹತ್ರ ಮನವಿ ಮಾಡ್ಕೊಳ್ತೀವಿ. ನಾವು ಯಾವುದೇ ಪಕ್ಷದ ವಿರುದ್ಧ, ಯಾವುದೇ ಅಧಿಕಾರಿಗಳ ವಿರುದ್ಧ ನಮ್ಮ ಹೋರಾಟವಲ್ಲ, ನಮ್ಮ ಉಪಜೀವನಕ್ಕಾಗಿ ನೀವು ಅನುಕೂಲ ಮಾಡಿಕೊಡ್ರಿ ಅಂತೇಳಿ ನಾವು ಬೀದಿ ಬದಿ ವ್ಯಾಪಾರಸ್ಥರ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ನಾನು ಯಾವುದೇ ಕಾರಣಕ್ಕೂ ನಾವು ಯಾವುದೇ ಅಧಿಕಾರಿಗಳು ಮತ್ತು ನಾವು ಯಾವುದೇ ಪಕ್ಷದ ವಿರುದ್ಧ, ಯಾವುದೇ ಶಾಸಕರ ವಿರುದ್ಧ ನಾವು ಹೋರಾಟ ಮಾಡಕತ್ತಿಲ್ಲ. ಅವ್ರ ಉಪಜೀವನಕ್ಕೆ ನೀವು ಲೈಸೆನ್ಸ್ ಕೊಟ್ರಿ, ಲೈಸೆನ್ಸ್ ಕೊಟ್ಟು ಅವ್ರ ಉಪಜೀವನಕ್ಕೆ ದಾರಿ ಐತಿ, ಅವ್ರಿಗೆ ಅನುಕೂಲ ಮಾಡಿಕೊಡ್ರಿ. ಬೇರೆ ದೃಷ್ಟಿಯಿಂದ ನಿಮ್ಮ ವಿರುದ್ಧ ನಮ್ದು ಯಾವುದೇ ಹೋರಾಟ ಇಲ್ಲ. ನೀವು ಯಾವುದೇ ರೀತಿಯಿಂದ ಇದ್ರೂ ನಾವು ಸಹಿತ ಬೀದಿ ಬದಿ ವ್ಯಾಪಾರಸ್ಥರಾಯ್ತು, ನೀವು ವ್ಯಾಪಾರ ಸಂಘ ಆತು, ನೀವು ಕೈಗೊಳ್ಳುವಂತ ಯಾವುದೇ ನೀವು ಬಾಡಿಗೆ ಮಾಡಿಕೊಟ್ಟು ಅವ್ರಿಗೆ ಜಾಗ ಕೊಟ್ರಪ್ಪ ಅಂದ್ರೆ ಅವ್ರು ಬರ್ಸಕ್ ಸಹಿತ ರೆಡಿ ಅದಾರ. ಅದಕ್ಕೆ ತಾವು ಈ ಇದಕ್ಕೆ ಏನಪ್ಪ ಅಂದ್ರೆ ಅನುಕೂಲ ಮಾಡ್ಕೊಡ್ಬೇಕಂತೇಳಿ ಎಲ್ಲರ ಪರವಾಗಿ ತಮ್ಮಲ್ಲಿ ಮನವಿ ಮನವಿ ಮಾಡ್ಕೊಳ್ತೀನಿ ನಾನು.